ಸೊ ಹಾಯ್ ಹಲೋ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ಅತಿಥಿಗಳು ಏನು ಕಣ್ಣೀರು ಕಣ್ಣೀರಿಟ್ಟರು ಆ್ಯಂಡ್ ಅತಿಥಿಗಳ ಮನದಾಳದ ಮಾತು ಏನು ಆ್ಯಂಡ್ ಮನೆಯವರು ಕೂಡ ತುಂಬಾ ಹತ್ರ ಅಂತಲೇ ಹೇಳ್ಬೋದು. ಆ್ಯಂಡ್ ಈಗಾಗಲೇ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಯಾರು ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಹೋಗಿ ಈ ತಂಬಲ್ ಮೇಲೆ ಇದೆ ವಿಡಿಯೋ ನೋಡ್ಕೊಂಬನ್ನಿ. ಸೊ ಬನ್ನಿ, ಹಾಗಾದರೆ ಪ್ರೊಮೋ ಬಿಟ್ಟಿದ್ದಾರೆ, ಪ್ರೊಮೋ ನೋಡ್ಕೊಂಬರೋಣ, ಆಮೇಲೆ ರಿವ್ಯೂ ಮಾಡ್ತೀನಿ.
ನಾವು ಸತ್ತ ಮೇಲೂ ನಮ್ಮ ಒಂದು ವಂಶ ಪರಂಪರೆ ನೋಡುವಂತ ಒಂದು ಮೆಮೊರೀಸ್ ಕೊಟ್ಟಿದೆ.
ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಅಲ್ಲೇ ಒಂದು ಗೌರ್ಮೆಂಟ್ ಬಸ್ ನಿಲ್ಲಿಸ್ತಾರೆ, ಪ್ರೀತಿ ಕೊಡ್ತಾರೆ. ಎಲ್ಲ ಹೋಗ್ತಿರ್ಬೇಕಾದ್ರೆ ಮಂಜಣ್ಣ ಅಂತಾರೆ. ಅಂದ್ರೆ ಅಷ್ಟು ಕೊಟ್ಟಿದೆ ಬಿಗ್ ಬಾಸ್.
ಈ ಮನೆ ನನಗೆ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡಿದೆ ಈ ಶೋ ನನಗೆ.
ಕರ್ಮಗಳನ್ನ ಕಳೆದಂತ ಜಾಗ ಇದು.
ಬಿಗ್ ಬಾಸ್ ಯಾರಿಗೇನ್ ಕೊಟ್ಟಿದ್ಯೋ ಗೊತ್ತಿಲ್ಲ, ನನಗೆ ಪುನರ್ಜನ್ಮನೆ ಕೊಟ್ಟಿದೆ.
ಸೀಸನ್ ಲೆವೆನ್ಗೆ ಬಂದಿಲ್ಲ ಅಂದಿದ್ರೆ ನನ್ನ ಲೈಫಲ್ಲಿ
Bigg Boss and I love you so much till my last breath.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ನೋಡಿದ್ರಲ್ಲ, ಈ ಒಂದು ಪ್ರೊಮೋ ನೋಡಾದ್ಮೇಲೆ ಏನು ನೆನಪು ಬರ್ತಿದೆಯಪ್ಪ ಅಂದರೆ ತುಂಬ ಎಲ್ಲ ಸ್ಪರ್ಧಿಗಳು ಭಾವುಕರಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಬಿಗ್ ಬಾಸ್ ಅನ್ನೋದು ಒಂದು ಆಟ ಮಾತ್ರ ಅಲ್ಲ, ಇಲ್ಲಿ ಸುಮಾರಷ್ಟು ಜನ ತಮ್ಮ ವ್ಯಕ್ತಿತ್ವವನ್ನು ಕಳ್ಕೊತಾರೆ ಹಾಗೂ ವ್ಯಕ್ತಿತ್ವವನ್ನು ಪಡ್ಕೊತಾರೆ ಹಾಗೂ ಫ್ಯಾನ್ಸ್ಗಳನ್ನು ಪಡ್ಕೊತಾರೆ. ಇದು ಬಂದ್ಬಿಟ್ಟು ಎಮೋಷ್ನಲ್ ಗೇಮ್ ಅಂತ ಹೇಳ್ಬೋದು. ಇದು ಮೊದಲು ಆ ಆಟ ಆಡುವಾಗ ಅಥವಾ ಜರ್ನಿ ಮಾಡುವಾಗ ಗೊತ್ತಾಗಂಗಿಲ್ಲ. ಸೊ ಎಲ್ಲ ಮುಗಿದ ಮೇಲೇ ಇದ್ರ ಇದ್ರ ಬೆಲೆ ಏನು ಅಂತ ಗೊತ್ತಾಗೋದು. ಸೊ ತುಂಬ ಜನಕ್ಕೆ ಅಳು ಬರುತ್ತೆ ಆ್ಯಂಡ್ ಸಿಟ್ಟು ಕೂಡ ಬರುತ್ತೆ, ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಖುಷಿ ಕೂಡ ಆಗುತ್ತೆ, ನನಗೆ ಈ ಒಂದು ಆಪರ್ಚುನಿಟಿ ಸಿಕ್ಕಿದೆ ಅಲ್ಲ ಅಂಥೇಳಿ. ಸೊ ಇಲ್ಲಿ ಮೊದಲು ರಜತ್ ಅವ್ರು ಹೇಳ್ತಾರೆ, ನನಗೆ ಇಲ್ಲಿಂದ ತುಂಬ ಗೌರವ ಸಿಕ್ಕಿದೆ ಆ್ಯಂಡ್ ಸಾಂಪ್ರದಾಯಿಕವಾಗಿ ಗೌರವಗಳು ತುಂಬಾ ಸಿಕ್ಕಿದ್ದಾವೆ ಅಂತ ಹೇಳಿ ಕಣ್ಣೀರಿಡ್ತಾರೆ. ಅದಾದಮೇಲೆ ಮಂಜಣ್ಣ ಅವರು ಮಂಜಣ್ಣ ಅವರಿಗೆ ಕಾರಲ್ಲಿ ಹೋಗುವಾಗಲಿ ಅಥವಾ ಎಲ್ಲಾದರೂ ಉಳ್ಕೊಳ್ಳುವಾಗಲಿ ಎಲ್ಲಾದರೂ ಸ್ಟೇ ಮಾಡುವಾಗಲಿ ತುಂಬಾ ಮಂಜಣ್ಣ ಮಂಜಣ್ಣ ಅಂತೇಳಿ ತುಂಬಾ ಗೌರವ ಕೊಡ್ತಾರೆ ಅಂತ ಹೇಳಿದ್ದಾರೆ. ಆ್ಯಂಡ್ ಇದಾದಮೇಲೆ ತ್ರಿವಿಕ್ರಮ್ ಅವರು ತ್ರಿವಿಕ್ರಮ್ ಅವರು ಕರ್ಮಗಳನ್ನು ಬಿಟ್ಟೋದ ಜಾಗ, ಕರ್ಮಗಳನ್ನು ಕರ್ಮ ಕರ್ಮ ಮಾಡಿದಾಗ ಇಲ್ಲಿ ಬಂದರೆ ಒಳ್ಳೆಯದಾಗುತ್ತೆ ಹಾಗೆ ಹೀಗೆ ಅಂದರೆ ಅವ್ರ ಪರ್ಸ್ಪೆಕ್ಟಿವ್ನಲ್ಲಿ ಇದೊಂದು ಶುದ್ಧವಾದ ಜಾಗ ಬಿಗ್ ಬಾಸ್ ಅಂತ ಹೇಳಿದ್ದಾರೆ. ಚೈತ್ರ ಕುಂದಾಪುರಿ ಇವರಂತೂ ತುಂಬಾ ಅತ್ತಿದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಬಿಗ್ ಬಾಸ್ ಒಂದು ಎಮೋಷ್ನಲ್ ಗೇಮ್ ಆಗಿರೋದ್ರಿಂದ ಭಾಳಷ್ಟು ಜನ ಇಲ್ಲಿ ಅಳ್ತಾರೆ ಅಂತ ಹೇಳ್ಬೋದು. ಸ್ಪರ್ಧಿಗಳು ಮೂರು ದಿನದಿಂದ ಒಬ್ರಿಗೊಬ್ರು ಆ್ಯಟಿಟ್ಯೂಡ್ ತೋರಿಸೋದಾಗಲಿ, ಜಗಳ ಮಾಡೋದಾಗಲಿ, ಒಬ್ರಿಗೊಬ್ರು ಆಗದೆ ಇರೋದಕ್ಕಾಗಲಿ ತುಂಬಾ ಜಗಳ ಮಾಡ್ತಿದ್ರು ತ್ರೀ ಡೇಸಿಂದ. ಸೊ ಇವತ್ತು ಫೈನಲಿ ಆ ಒಂದು ದಿನವನ್ನು ಬಿಗ್ ಬಾಸ್ ಅವರು ತಂದು ಇಲ್ಲಿಟ್ಟಿದ್ದಾರೆ, ಎಮೋಷ್ನಲ್ ಡೇ. ಇವತ್ತು ಇವತ್ತಿನ ಎಪಿಸೋಡ್ ಫುಲ್ ಎಮೋಷ್ನಲ್ಲೇ ಆಗಿರುತ್ತೆ. ಸೊ ಏನಪ್ಪ ಅಂದರೆ ಅತಿಥಿಗಳು ತಮ್ಮ ಮನದಾಳದ ಮಾತು ಹೇಳ್ಕೊಬೇಕು ಎಲ್ಲರಿಗೆ. ಏನಪ್ಪ ಅಂದರೆ ಬಿಗ್ ಬಾಸ್ ಹನ್ನೆರಡರ ಸ್ಪರ್ಧಿಗಳಿದಾರಲ್ಲ ಅವರೆಲ್ಲರಿಗೂ ಇವರ ಇವರ ಜರ್ನಿ ಹೇಗಿತ್ತು ಆ್ಯಂಡ್ ಇವರಿಗೆ ಜರ್ನಿ ಮುಗಿದ ಮೇಲೆ ಏನು ಏನು ಸಿಗ್ತಿದೆ ಹೊರಗಡೆ, ಗೌರವ ಸಿಗ್ತಿದೆನಾ ಅಥವಾ ಕಳಪೆ ಅಂತ ವಿಚಾರ ಸಿಗ್ತಿದೆನಾ ಆ್ಯಂಡ್ ಮತ್ತೆ ಏನಾದರೂ ಬೇರೆ ಖುಷಿ ಸಿಗ್ತಿದೆನಾ ಅಥವಾ ಆಪರ್ಚುನಿಟಿಗಳು ಚೆನ್ನಾಗಿ ಸಿಗ್ತದವ ಅಂತ ಹೇಳೋಕೆ ಬಿಗ್ ಬಾಸ್ ಅವರು ಆದೇಶ ಮಾಡ್ತಾರೆ. ಸೊ ಇವರು ಒಬ್ಬೊಬ್ಬರಾಗಿ ಬಂದು ರಜತ್ ಅವರು, ತ್ರಿವಿಕ್ರಮ್ ಅವರು, ಮೋಕ್ಷಿತ್ ಅವರು ಆ್ಯಂಡ್ ಮಂಜಣ್ಣ ಅವರು ಆ್ಯಂಡ್ ಚೈತ್ರಕ್ಕ ಅವರು, ಈ ಐದು ಮಂದಿ ತಮಗೆ ಏನು ಸಿಕ್ಕಿದೆ ಏನಿಲ್ಲ ಅಂತ ಹೇಳ್ತಾರೆ. ಮೋಕ್ಷಿತ್ ಅವ್ರು ಏನು ಹೇಳಿದಾರಪ್ಪ ಅಂದರೆ, ಈ ಒಂದು ಶೋ ಮುಗಿದ ನಂತರ ನನಗೆ ಇಲ್ಲಿ ಇಲ್ಲಿದ ಇಲ್ಲಿನ ಇಲ್ಲಿ ನಾನು ಏನು ವ್ಯಕ್ತಿತ್ವ ತೋರ್ಸ್ ತೋರಿಸ್ಕೊಂಡಿದ್ದೀನೋ ಆ ಒಂದು ವ್ಯಕ್ತಿತ್ವದಿಂದ ನಾನು ಇವತ್ತು ತಲೆ ಎತ್ತಿ ಓಡಾಡ್ತಿದ್ದೀನಿ ಹೊರಗಡೆ. ಈಗ ಮೋಕ್ಷಿತ್ ಅವರಿಗೆ ಒಂದು ಸಿನಿಮಾ ಆಪರ್ಚುನಿಟಿ ಕೂಡ ಸಿಕ್ಕಿದೆ. ಸೊ ನೋಡ್ಬೋದು, ಇಲ್ಲೇ ಗೊತ್ತಾಗುತ್ತೆ ಬಿಗ್ ಬಾಸ್ ಒಂದು ಎಷ್ಟು ಎಂಥ ದೊಡ್ಡ ಆಪರ್ಚುನಿಟಿ ಅಂತ. ಇದನ್ನು ತುಂಬ ಜನ ಕಳ್ಕೊತಾರೆ. ಯಾಕಪ್ಪ ಅಂದರೆ ತಮ್ಮ ವ್ಯಕ್ತಿತ್ವ ಅಲ್ಲಿ ಹೋಗಿ ಏನಾದ್ರು ಚೇಂಜ್ ಆಗ್ಬಿಡುತ್ತೆ ಅಂತ. ಹೌದು, ಅಲ್ಲಿ ಹೋದ್ಮೇಲೆ ವ್ಯಕ್ತಿತ್ವ ಕೂಡ ಒಬ್ಬರು ನೆಗೆಟಿವ್ ಕೂಡ ಆಗ್ಬೋದು, ಪಾಸಿಟಿವ್ ಕೂಡ ಆಗ್ಬೋದು. ಆದರೆ ನೆಗೆಟಿವ್ ತಮ್ಮಲ್ಲಿ ಇರುತ್ತೆ ಆಗೋದು, ನೆಗೆಟಿವ್ ಆಗೋದು ಪಾಸಿಟಿವ್ ಆಗೋದು ತಮಗೆ ಬಿಟ್ಟಿರುತ್ತೆ ಅದು. ಅಲ್ಲಿ ಹೋಗಿ ಹೊರಗಡೆ ಹೆಂಗಿದ್ರು ಅಲ್ಲೇ ಹಂಗೆ ಐತ್ರಿ. ಸೊ ಎಕ್ಸಾಂಪಲ್ ಗಿಲ್ಲಿ ಅವರು ಹೊರಗಡೆ ಹೆಂಗಿದ್ರು ಡಿ ಕೆ ಡಿಲಿ ಅಥವಾ ಬೇರೆ ಬೇರೆ ಶೋನಲ್ಲಿ ಹೆಂಗೆ ಕಾಮಿಡಿ ಮಾಡ್ಕೊಂಡಿದ್ರು ಅಲ್ಲಿ ಕೂಡ ಅವರು ಹಾಗೆ ಇದ್ದಾರೆ, ಅವರ ಒರಿಜಿನಲ್ ವ್ಯಕ್ತಿತ್ವ ಅದು. ಆ್ಯಂಡ್ ಕಾವ್ಯ ಅವರು ಕೂಡ ಮೊದಲು ಹೆಂಗಿದ್ರು ಹಾಗೆ ಇದ್ದಾರೆ. ಇನ್ನು ಉಳ್ಕಿದ್ದ ಅಶ್ವಿನಿ, ಅಶ್ವಿನಿ ಕೂಡ ಅವರು ಹೆಂಗಿದ್ರು ಹೊರಗಡೆ ಅಲ್ಲಿ ಕೂಡ ಹಾಗೆ ಇದ್ದಾರೆ ಅಶ್ವಿನಿ ಮೇಡಮ್. ಇದಾದಮೇಲೆ ಇನ್ನು ನೋಡೋದಾದರೆ ಅತಿಥಿಗಳ ಮನದಾಳದ ಮಾತು, ಅವರ ಮನದಲ್ಲಿ ಏನಿದೆ ಬಿಗ್ ಬಾಸ್ ಬಗ್ಗೆ ಅದನ್ನು ಕೂಡ ಇವತ್ತು ಹೇಳ್ತಾರೆ. ಇವತ್ತಿನ ಎಪಿಸೋಡ್ ಬಂದ್ಬಿಟ್ಟು ಫುಲ್ ಎಮೋಷ್ನಲ್ ಅಂತಲೇ ಹೇಳ್ಬೋದು. ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಯಾರು ಅಂತ ಈಗಾಗಲೇ ವಿಡಿಯೋ ಬಿಟ್ಟಿದ್ದೀನಿ, ಹೋಗಿ ನೋಡ್ಕೊಂಬನ್ನಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ.